ಎಲ್ಲರಿಗೂ ನಮಸ್ಕಾರ. ನಾಷ್ಟಾ ಒಳಗೆ ನಮ್ಮ ಕರ್ನಾಟಕದೊಳಗೆ ಭಾಳ ನಮೂನಿ ನಾಷ್ಟಾ ಮಾಡ್ತಾರೆ. ಇಡ್ಲಿ, ಪಡ್ಡ, ದ್ವಾಸೆ, ಉತ್ತಪ್ಪ, ಉಪ್ಪಿಟ್ಟ, ಅವಲಕ್ಕಿ ಭಾಳ ನಮೂನಿ ಮಾಡ್ತಾರೆ ರೀ. ಅಂಥದ್ರೊಳಗೆ ಈ ಪಡ್ಡ ಏನೈತಲ್ಲ, ಮಸ್ತ್ ಅಂದ್ರೆ ಮಸ್ತ್ ರೆಸಿಪಿ ಐತ್ರಿ. ಈ ಪಡ್ಡ ಸಾಫ್ಟಾಗಿ ಎಗದಮ್ ಟೇಸ್ಟಿಯಾಗಿ ಮಸ್ತ್ ಪಕ್ಕಿ ಮಾಡುವಂಥ ವಿಧಾನನ ನಿಮ್ಮ ಮುಂದೆ ನಾ ಈಗ ತೊಗೊಂಬರಾಕತ್ತಿದ್ದೀನಿ. ಬರೇ ನೋಡ್ರೆ ಬಾಯಾಗ ನೀರು ಬರಾಕತ್ತಿದಾವು. ಇದನ್ನು ಹೆಂಗೆ ಮಾಡಿದೀವಿ, ಏನು ಮಾಡಿದೀವಿ, ಅದಕ್ಕೆ ಯಾವ್ಯಾವ ಪದಾರ್ಥ ಹಾಕಿದ್ದೀವಿ, ಇದನ್ನೆಲ್ಲ ನೋಡೋಣ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬರೋ ಬೆಲ್ ಗಂಟೆ ಹೊಡಿಯೋದ ಮರಿಬೇಡ್ರಿ. ಈಗ ನಾವು ಒಂದೆರಡು ಗ್ಲಾಸ್ ಆಗುವಷ್ಟ ರೇಷನ್ ಅಕ್ಕಿ ತೊಗೊಂಡೀವಿ, ಒಂದು ಅರ್ಧ ಗ್ಲಾಸ ಉದ್ದಿನ ಬ್ಯಾಳಿ, ಒಂದು ವಾಟಿ ಕಡ್ಲಿ ಬ್ಯಾಳಿ, ಇಷ್ಟೆಲ್ಲ ತೊಗೊಂಡ ಇದನ್ನು ಒಂದು ಮೂರ್ನಾಲ್ಕು ಸಲ ಚಲೋದಂಗೆ ಹಿಂಗೆ ಕೈ ಆಡಿಸಿ ಕೆಳಗಿನ ಮೇಲೆ ಮ್ಯಾಲಿಂದ ಕೆಳಗೆ ಹಿಂಗೆ ಮಾಡಿ ಅದನ್ನು ಸ್ವಚ್ಛಂಗೆ ತೊಳೆಯೋದು ನೋಡ್ರಿ. ಇದನ್ನು ಎಷ್ಟು ಸ್ವಚ್ಛ ತೊಳಿತಿರ್ಲ ಅಷ್ಟು ನಮ್ಮ ಪಡ್ಡ ಕಲರ್ಫುಲ್ ಬರ್ತಾವೆ, ಅಂದ್ರೆ ಬೆಳ್ಳಗೆ ಮಸ್ತ್ ಆಕ್ಕವು. ಅದ್ರ ಸಲುವಾಗಿ ಚಲೋದಂಗೆ ವಾಶ್ ಮಾಡಿ ತೆಗಿಬೇಕ್ರಿ. ಯಾಕಂದ್ರೆ ಇದ್ರೊಳಗೆ ಧೂಳ, ಹುಳ, ಹುಪ್ಪಟಿ ಮತ್ತು ಇದಕ್ಕೆ ಕೆಮಿಕಲ್ ಅದು ಹೊಡೆದಿರ್ತಾರೆ. ಅದ್ರ ಸಲುವಾಗಿ ತೊಳೆಯೋದ ಮರಿಬೇಡ್ರಿ. ಇದಕ್ಕೆ ಒಂದು ದೊಡ್ಡ ವಾಟಿ ತುಂಬ ನಾವು ಚುರುಮುರಿ ತೊಗೊಂಡೀವ್ರಿ. ಚುರುಮುರಿ ಇದ್ರೆ ಭಾಳ ಅಂದ್ರೆ ಭಾಳ ಸಾಫ್ಟ್ ಆಗ್ತಾವ. ಈಗ ಅದನ್ನು ರುಬ್ಬೋ ಕಾರ್ಯಕ್ರಮ ನಾವು ಮಾಡಕತ್ತಿದ್ ನೋಡ್ರಿ. ಇದನ್ನು ಒಂದು ನಾಲ್ಕರಿಂದ ಐದು ತಾಸ ನೆನ್ಯಾಕ ಇಡ್ಬೇಕ್ರಿ. ಈಗ ನಮ್ಮ ಪರ್ಫೆಕ್ಟಾಗಿ ನೆನದ್ದಾವ. ಈಗ ನಾವು ಒಂದು ಎರಡು ಮೂರು ಬ್ಯಾಚದೊಳಗೆ ಅದನ್ನು ರುಬ್ಬಾರ್ದೀವಿ. ಮಿಕ್ಸಿ ಜಾರದೊಳಗೆ ಎಷ್ಟು ಹಿಡಿತೈತಲ್ಲ ಅಷ್ಟಷ್ಟ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಲೋದಂಗೆ ಇದನ್ನು ಸಣ್ಣ ರುಬ್ಬಬೇಕ್ರಿ. ಫುಲ್ ನೈಸ್ ಆಗ್ಬೇಕ್ರಿ. ನೈಸ್ ಆತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ. ನಾವು ಚುರುಮುರಿ ಅಷ್ಟಷ್ಟು ಹಾಕಿ ಅದನ್ನು ಎರಡು ಮೂರು ಬ್ಯಾಚ್ ಮಾಡಿ ನಾವು ಅದನ್ನು ರುಬ್ಬಿಟ್ಕೊಂಡಿವಿ ನೋಡ್ರಿ. ಈಗ ಒಂದು ಸ್ಟೀಲ್ ಡಬ್ಬ ಒಳಗೆ ಒಂದು ಅರ್ಧ ಚಮಚೆ ಅಡುಗೆ ಸೋಡಾ ಹಾಕಿ ನಾವು ಎಲ್ಲ ಮಿಕ್ಸ್ ಮಾಡಿ ಬೆರೆಸಿ ಕರೆಕ್ಟಾಗಿ ಕಲಿಸಿ ಇಟ್ಟು ಬಿಡತ್ತವ್ರಿ ಟೋಪನ್ ಹಾಕಿ. ಹಿಂಗೆ ಕರೆಕ್ಟಾಗಿ ಇಟ್ಟಂದ್ರೆ ಇದನ್ನು ನಾಳೆ ಮುಂಜಾನೆ ಮಾಡೋದಿತ್ತಂದ್ರೆ ಇವತ್ತು ರಾತ್ರಿನ ಪ್ರಿಪ್ರೇಷನ್ ಮಾಡಿಡ್ಬೇಕ್ರಿ. ಇಲ್ಲ ನೀವು ಸಂಜೆಗೆ ಮಾಡೋರು ಇದ್ದಾರಂದ್ರೆ ಮುಂಜಾನೆನ ಪ್ರಿಪ್ರೇಷನ್ ಮಾಡಿಡ್ಬೇಕು ನೋಡ್ರಿ. ರಾತ್ರಿ ಮಾಡಿಟ್ಟಿದ್ದು ಈಗ ಬೆಳಿಗ್ಗೆ ಅಂದ್ರೆ ಅದು ಹುಳಿ ಬಂದೈತ್ರಿ. ನಮ್ಮಲ್ಲಿ ಹುಳಿ ಬರೋದಂತಾರೆ. ಇದಕ್ಕೆ ನಾವು ಎಷ್ಟು ಬೇಕಲ್ಲ ಅಷ್ಟು ರುಚಿಗೆ ಉಪ್ಪು ಹಾಕೀವಿ. ಆಮೇಲೆ ಕಲರ್ ಬರಲ್ಲ ಅಂತೇಳಿ ಒಂದು ಚಮಚೆ ಸಕ್ಕರೆ ಹಾಕೋದು ಮಾತ್ರ ಮರಿಬೇಡ್ರಿ. ಹಿಂಗೆ ಸಕ್ಕರೆ ಹಾಕಿರಂದ್ರೆ ಈ ಪಡ್ಡಿಗೆ ಕಲರ್ ಭಾಳ ಚಲೋ ಬರ್ತೈತಿ. ಅದ್ರ ಸಲುವಾಗಿ ಸಕ್ಕರೆ ಹಾಕಾಕ ಬೇಕು, ಹಾಕ್ಬೇಕ್ರಿ. ಹಿಂಗೆ ಮತ್ತೆ ನಾವು ಅದನ್ನು ಮಿಕ್ಸ್ ಮಾಡಿ ಕರೆಕ್ಟಂಗೆ ಸಾಟಿ ಕೊಟ್ಕೊಂಡ್ಬಿಡೋದ್ರಿ. ಹಿಂಗೆ ಸಾಟಿ ಕೊಟ್ಕೊಂಡ್ರೆ ನಮ್ಮ ಪಡ್ಡ ಜಬರ್ದಸ್ತ್ ಬರ್ತಾವ್ರಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವು. ನಿಮಗೆ ಮುಂದೆ ತೋರಿಸ್ತೀನಿ.
ಈ ಪಡ್ಡಿಗೆ ನಾವು ಚಟ್ನಿ ಪ್ರಿಪ್ರೇಷನ್ ಮಾಡ್ಕೊಳಕತ್ತಿದೇವ್ರಿ. ನೀವು ಪ್ಲೇಟ್ನೊಳಗೆ ನೋಡ್ತಿರ್ಬೋದು, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ. ಕೊಬ್ಬರಿ ತುರಿ, ಪುದೀನ, ಹಸಿ ಶುಂಠಿ, ಆಮೇಲೆ ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ ಎಸಳ, ಆಮೇಲೆ ಕೊತ್ತಂಬರಿ ಸೊಪ್ಪ, ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡ ಪುಟಾಣಿ ಒಂದು ಹೊಟ್ಟೆನೂ ಇಟ್ಕೊಂಡ್ಬಿಡೋದು ನೋಡ್ರಿ. ಈಗ ಮಿಕ್ಸಿ ಜಾರಕ್ಕೆ ಕೊಬ್ಬರಿ ತುರಿನ ಶಿಫ್ಟ್ ಮಾಡಕತ್ತಿದೇವ್ರಿ. ಕೊಬ್ಬರಿ ತುರಿ ಹಾಕಿ ನಂತರ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಕತ್ತಿದೀವಿ. ಕೊತ್ತಂಬರಿ ಆದ ಕೂಡಲೇ ಬೆಳ್ಳುಳ್ಳಿ ಬಂತು ನೋಡ್ರಿ. ಬೆಳ್ಳುಳ್ಳಿ ಆದ ಕೂಡಲೇ ಹಸಿ ಮೆಣಸಿನ್ಕಾಯಿ, ಖಾರ ನೋಡ್ಕೊಂಡು ಹಾಕ್ರಿ. ಆಮೇಲೆ ಹಸಿ ಶುಂಠಿ ಒಂದೆರಡು ಇಂಚ್ ಸಣ್ಣ ಪೀಸ್ ಮಾಡಿ ಇಟ್ಕೊಂಡಿವಿ. ಪುದೀನ ಹಾಕೋದು ಮರಿಬೇಡ್ರಿ, ಫ್ಲೇವರ್ ಭಾಳ ಚಲೋ ಬರ್ತೈತಿ. ಆಮೇಲೆ ಪುಟಾಣಿ ಇತ್ತಲ್ಲ, ಪುಟಾಣಿ, ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಸ್ವಲ್ಪ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಸಕ್ಕರೆನೂ ಹಾಕಿ ನಾವು ಕರೆಕ್ಟಾಗಿ ಗ್ರೈಂಡ್ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಗ್ರೈಂಡ್ ಆಗೈತಿ. ಈಗ ಒಂದು ಕಡಾಯಿ ತೊಗೊಂಡ ಅದಕ್ಕೆ ಒಗ್ಗರಣೆ ಕಾರ್ಯಕ್ರಮ ಹಾಕಕತ್ತಿದೇವ್ರಿ. ಎರಡು ಸಣ್ಣ ಚಮಚಲೆ ಎರಡು ಚಮಚೆ ನಾವು ಎಣ್ಣೆ ಹಾಕೀವಿ. ಎಣ್ಣೆ ಒಳಗೆ ಈ ಎರಡು ಕೆಂಪು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ನಾವು ಫ್ರೈ ಮಾಡಿ ಪಕ್ಕಕ್ಕೆ ಸರಿಸಿಡಾಕತ್ತಿದ್ದೀವಿ. ಇದಕ್ಕೆ ಅರ್ಧ ಚಮಚೆ ಜೀರಿಗೆ, ಅರ್ಧ ಚಮಚೆ ಸಾಸ್ವಿ, ಆಮೇಲೆ ಒಂದು ಅರ್ಧ ಚಮಚೆ ಉದ್ದಿನ ಬೇಳೆ, ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹೆಸಳು ಜಜ್ಜಿ ಬೆಳ್ಳುಳ್ಳಿ ಹೆಸಳು ಹಾಕೋದು, ಆಮೇಲೆ ಕರಿಬೇವಿನ ಸೊಪ್ಪು ಇಷ್ಟು ಹಾಕಿ ಅದನ್ನು ಆರಕ್ಕಿಟ್ಟು ಬಿಡೋದ್ರಿ. ಆರಿದ ನಂತರ ನಾವೇನು ರುಬ್ಬಿಟ್ಟುಕೊಂಡಿದ್ವಲ್ಲ, ಅದು ರುಬ್ಬಿದ ಚಟ್ನಿ ಹಿಂಗೆ ಕರೆಕ್ಟಾಗಿ ಅದಕ್ಕೆ ಹಾಕಿ ಬಿಡೋದ್ರಿ. ಸ್ವಲ್ಪ ನಮಗೆ ತೆಳ್ಳಗೆ ಬೇಕಂತೇಳಿ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟ ನೀರು ಹಾಕಿ ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡೋದು ನೋಡ್ರಿ. ನಿಮಗೆ ಗಟ್ಟಿ ಬೇಕಿತ್ತಂದ್ರೆ ಗಟ್ಟಿನ ಮಿಕ್ಸ್ ಮಾಡಿರಿ, ಭಾಳ ಗಟ್ಟಿ ಪಡ್ಡು ಜೊತೆ ಚಲೋ ಆಗೋದಿಲ್ಲ ಅಂತೇಳಿ ನಾವು ಸ್ವಲ್ಪ ಮೀಡಿಯಮ್ ಸೈಜ್ ಒಳಗೆ ತೆಳ್ಳಗೆ ಮಾಡಿಟ್ಟಿವಿ. ಗಾರ್ನಿಷಿಂಗ ಅವೆರಡು ಮೆಣಸಿನ್ಕಾಯಿ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟು ಬಿಟ್ಟೇವು ನೋಡ್ರಿ. ಹಿಂಗೆ ಇಟ್ಟಂದ್ರೆ ಚಟ್ನಿ ಸೂಪರ್ ರೀ. ಈಗ ಒಂದು ಪಡ್ಡು ಮನಿ ತೊಗೊಂಡ ಅದನ್ನು ಲೋ ಫ್ಲೇಮ್ ಇಟ್ಟು ನಾವು ಅದಕ್ಕೆ ಅಷ್ಟುತ್ರ ಒಂದು ಸ್ವಲ್ಪ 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 ಎಣ್ಣೆ ಹಾಕಕತ್ತಿದೀವಿ ರೀ. ಹಿಂಗೆ ಎಣ್ಣೆ ಹಾಕ್ತಂದ್ರೆ ಅದ ಬಿಡಂಗಿಲ್ಲ. ನಿಮಗೆ ಇಲ್ಲೊಂದು ಟಿಪ್ಸ್ ಹೇಳ್ತೀನಿ ರೀ. ಚಮಚಲಿ ನೀವು ಈಟೀಟ ತೊಗೊಂಡು ಆಟ ಮಾಡೋದಕ್ಕಿಂತ ಒಂದು ಗ್ಲಾಸಿಂದ ಅಂಚಿಂದ ಗ್ಲಾಸ್, ನೀವು ನೋಡ್ತಿರ್ಬೋದು ವಿಡಿಯೋ ಒಳಗೆ, ಅಂಚಿನ ಗ್ಲಾಸ್ ತೊಗೊಂಡ ಹಿಂಗೆ ಪಟ ಪಟ ಹಾಕಿಬಿಟ್ರಂದ್ರೆ ರೀ ಐದು ನಿಮಿಷನಾಗ ಪಡ್ ರೆಡಿ ಆಗಿಬಿಡ್ತಾವ್ರಿ. ಭಾಳ ಅಂದ್ರೆ ಭಾಳ ರೀ ಈಜಿ ಐತ್ರಿ ಇದ. ಹಿಂಗೆ ಮಾಡಿತಂದ್ರೆ ಪಡ್ಡ ಭಾಳ ಅಂದ್ರೆ ಭಾಳ ಚಲೋ ಬರ್ತಾವ. ಈಗ ನೋಡ್ರಿ, ಐದು ನಿಮಿಷ ಬಿಟ್ಟಿದ್ದು ನಾವು ಮುಚ್ಚಿಟ್ಟ ಈಗ ತೆಗಿತೀವಿ. ಮ್ಯಾಲ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಹಿಂಗೆ ಉಲ್ಟಾ ಮಾಡಿಬಿಡೋದು ನೋಡ್ರಿ. ಉಲ್ಟಾ ಪಲ್ಟಾ ಅಂತಾರೆ ನಮ್ಮ ಕಡೆ. ಹಿಂಗೆ ಪಲ್ಟಿ ಹೊಡೆದು ಬಿಟ್ರೆ ಎರಡು ಸೈಡ್ ಬೇಯ್ಬೇಕಲ್ಲ ಅದು, ಅದ್ರ ಸಲುವಾಗಿ ನೋಡ್ರಿ ಕಲರ್ ಎಷ್ಟು ಚಂದ ಬಂದೈತದ. ಹಿಂಗೆ ಪಲ್ಟಿ ಹೊಡೆದ ಮತ್ತೆ ಒಂದು ಎರಡು ನಿಮಿಷ ಬಿಟ್ಟ ತೆಗೆದು ಬಿಡೋದ್ರ ಅವನು ಪಡ್ಡ ರೆಡಿ ಅದು ರೀ. ಚಟ್ನಿ ಅಂತೂ ಅಲ್ಲಿ ರೆಡಿ ಆಗೈತಿ ನೋಡ್ರಿ. ಈಗ ಎರಡನೇ ಬ್ಯಾಚ್ ತೆಗ್ಯಾಕತ್ತಿದ್ದೇವೆ ನಾವು. ಕಲರ್ ಅಂತೂ ಮಸ್ತ್ ಬಂದವು. ಇದ್ರ ಫ್ಲೇವರ್ ಎಲ್ಲ ಅಡಿಗೆ ಮನೆ ತುಂಬೈತ್ರಿ. ಭಾಳ ಅಂದ್ರೆ ಭಾಳ ಚಲೋ ಆಕ್ಕವ. ಮನೆ ಮಂದೆಲ್ಲ ಕುಂತ ಮಸ್ತ್ ಪಕ್ಕಿ ತಿನ್ಬೋದ್ರಿ. ನೀವು ನಾಷ್ಟಕ್ಕೆ ಬೆಳಿಗ್ಗೆ ನಾಷ್ಟಕ್ಕೆ ಮಾಡ್ರಿ, ಮಧ್ಯಾಹ್ನಕ್ಕೆ ಸಂಜೆಗೆ ಮಾಡ್ರಿ, ಯಾವಾಗ ಮಾಡ್ರು ಸಣ್ಣ ಹುಡುಗರು ಹಿಡ್ಕೊಂಡು ಅಜ್ಜ ಮುತ್ಯಾಗಳ ತನಕ ಎಲ್ಲರೂ ಇವನ್ ಇಷ್ಟಪಟ್ಟು ತಿಂತಾರ. ಈಗ ನಾವು ಪ್ಲೇಟ್ ಒಳಗೆ ಸರ್ವ್ ಮಾಡ್ಕೊಂಡಿವಿ ನೋಡ್ರಿ. ಈ ಕಡೆ ಪಡ್ಡ, ಆ ಕಡೆ ಚಟ್ನಿ, ಮ್ಯಾಲ ಗಾರ್ನಿಷಿಂಗ ಒಂದು ಪುದೀನ ಎಲಿ ಇಟ್ಟೇವಿ. ಎಷ್ಟು ಚಂದ ಕಾಣ್ಸಾಕತ್ತೈತ್ಲ, ಅಷ್ಟ ರುಚಿನೂ ಆಗೈತಿ. ನೋಡ್ರಿ, ಬಾಯಾಗ ನೀರು ಬರಾಕತ್ತಿದಾವು. ಈಗ ನಾ ಇದ್ರದ್ದು ತಿಂದ ರುಚಿ ನೋಡ್ತೀನಿ. ನೀವು ಮಾಡ್ರಿ. ಈ ವಿಡಿಯೋ ನೋಡಿದ ಕೂಡಲೇ ಈ ವಿಡಿಯೋ ಹೆಂಗೆ ಬಂದೈತಿ ಅಂತೇಳಿ ಹೇಳೋದು ಮರಿಬೇಡ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋ ನೀವು ನೋಡ್ರಿ, ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದು ಮರಿಬೇಡ್ರಿ. ಹಿಂಗೆ ನೋಡ್ತಾ ಇರಿ ನಮ್ಮ ವಿಡಿಯೋ. ನಮಸ್ಕಾರ, ಧನ್ಯವಾದಗಳು.